ನಮಸ್ಕಾರ ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವ್ರಿ. ಇವತ್ತು ರಾತ್ರಿ ಊಟಕ್ಕೆ ಅಂಥೇಳಿ ಅನ್ನ, ಸಿಂಪಲ್ಲಾಗಿ ಬೇಳೆ ಸಾರು, ಬದ್ನೆಕಾಯಿ ಎಣ್ಗಾಯಿ ಮಾಡಾಕತ್ತೀನಿ ರೀ ನಾನು. ಬರ್ರಿ ನೋಡೋಣ ಹೆಂಗೆ ಆಕ್ಕೈತಿ ಅಂಥೇಳಿ. ಈಗ ಒಂದು ಐದಾರು ಬದ್ನೆಕಾಯಿ ತೊಗೊಂಡೇನಿ ನೋಡ್ರಿ ನಾನು. ಮುಳ್ಳು ಬದ್ನೆಕಾಯಿ ಅಂತಾರಲ್ರಿ, ಇವನ್ನ ತೊಗೊಂಡೇನಿ ರೀ ನಾನು. ತೊಗೊಂಡು ಅವನ್ನ ಸ್ವಲ್ಪ ನಾಲ್ಕು ಹೋಳು ಮಾಡ್ಕೊಂಡ್ರಿ. ದೊಡ್ಡ ಅದಾವ್ರಲ್ಲ ಬದ್ನೆಕಾಯಿ, ನಾಲ್ಕು ಹೋಳು ಬದಲಿ ಎಂಟು ಹೋಳು ಮಾಡ್ಕೊಂಡ್ರೆ. ಬದ್ನೆಕಾಯಿ ನಾಲ್ಕು ಹೋಳು ಮಾಡಿದ್ವಿ ಅಂದ್ರೆ ದಪ್ಪ ದಪ್ಪಾಗಿ ಅದು ಅಂದ್ರೆ ಜಲ್ದಿ ಕುದಿಯಂಗಿಲ್ಲರವ. ಹೀಗಾಗಿ ಇದ್ರಾಗನ ಈಗ ಮತ್ತೆ ಹೊಳ್ಳಿ ಒಂದೊಂದು ಹೋಳು ಮಾಡ್ಕೊಂಡ್ರಿ ಎಂಟು ಹೋಳು ಆಗ್ತಾವಲ್ಲ, ಹಿಂಗೆ ಎಂಟು ಹೋಳು ಮಾಡಿಕೊಂಡು ನೀರಾಗ ಹಾಕೊಂಡ್ರೆ. ಸಣ್ಣ ಇದ್ದು ಅಂದ್ರೆ ನಾಲ್ಕು ಹೋಳು ಮಾಡ್ಕೊಂಡ್ರೆ ನಡೀತಿತ್ತು. ಇವ ಬದ್ನೆಕಾಯಿ ಸ್ವಲ್ಪ ದೊಡ್ಡ ಅದಾವ್ರಲ್ಲ, ಎಳಿವನ ಅದಾವ, ದೊಡ್ಡ ಅದಾವ ಅಂದ್ರೆ ಏನು ಬಲ್ತೆ ಇಲ್ಲರವ. ಅವ ದೊಡ್ಡ ಅದಾವ ಅಂಥೇಳಿ ಎಂಟು ಹೋಳು ಮಾಡ್ಕೊಳಕತ್ತೀನಿ ರೀ ನಾನು ಬದ್ನೆಕಾಯಿಗೆ. ಈಗ ಸ್ವಲ್ಪ ಬದ್ನೆಕಾಯಿ ಕಪ್ಪಾಗಬಾರ್ದು ಅಂಥೇಳಿ ನೀರಾಗ ಸ್ವಲ್ಪ ಉಪ್ಪು ಹಾಕಿದೆ ನಾನು. ಉಪ್ಪು ಹಾಕಿದ್ರೆ ಬದ್ನೆಕಾಯಿ ಸ್ವಲ್ಪ ಜಲ್ದಿ ಕಪ್ಪಾಗಂಗಿಲ್ಲ ರೀ. ಈಗ ಹಂಗೆ ನಾವು ನೀರಾಗ ಹಾಕಿದ್ವಿ ಅಂದ್ರೆ ಬದ್ನೆಕಾಯಿ ಕಪ್ಪಾಕ್ಕವ್ರಿ. ಈಗ ನೋಡ್ರಿ ಮತ್ತೊಂದು ಬದ್ನೆಕಾಯಿ ಕೊಯ್ಯತ್ತನೋ ಅದೇ ಪ್ರಕಾರ ಅದನ್ನು ಎಂಟು ಹೋಳ ಮಾಡ್ಕೊಳಕತ್ತೀನಿ ರೀ ನಾನು. ಕಟ್ ಮಾಡೋ ಮುಂದೆ ಹುಳ ಗಿಳ ಅದಾವ ಏನು ಮಾಡಿದಾವ ಅಂತೇಳಿ ಹಿಂಗೆ ಮಾಡಿ ನೋಡ್ಬೇಕ್ರಿ ಅವನ್ನ. ಹುಳ ಇದ್ದದ್ದು ಕಾಣ್ತಾವ್ರಿ. ಈಗ ಅಷ್ಟು ಬದ್ನೆಕಾಯಿ ನಾನು ಕಟ್ ಮಾಡ್ಕೊಂಡೀನಿ ನೋಡ್ರಿ. ಕಟ್ ಮಾಡಿಕೊಂಡು ನೀರಾಗ ಹಾಕಿದ್ದೀನಿ ರಲ್ಲ. ಈಗ ನೀರಾಗ ಹಾಕಿದ ಆದಮೇಲೆ ಈಗ ಹಸಿ ಕೊಬ್ಬರಿ ಇತ್ತು, ಅದನ್ನು ಹಸಿ ಕೊಬ್ಬರಿ ಈಗ ಸಣ್ಣಗೆ ಕಟ್ ಮಾಡಿ ಅದನ್ನು ಮಿಕ್ಸಿಗೆ ಹಾಕೋಕೆ ಕೊಬ್ಬರಿ ರೆಡಿ ಮಾಡ್ಕೊಂಡ್ರಿ. ಒಣ ಕೊಬ್ಬರಿ ಹಾಕಿದ್ರು ನಡಿತೈತೆ ರೀ, ಹಸಿ ಕೊಬ್ಬರಿ ಹಾಕಿದ್ರೂ ನಡಿತೈತಿ. ನೀವು ನೋಡಿರಿ, ಹಸಿ ಕೊಬ್ಬರಿ ಹಾಕ್ತೇನಂದ್ರೆ ಅದನ್ನು ಹಾಕ್ರಿ, ಇಲ್ಲಕಂದ್ರೆ ಒಣ ಕೊಬ್ಬರಿ ಹಾಕ್ತೇನಂದ್ರೆ ಒಣ ಕೊಬ್ಬರಿ ಹಾಕ್ರಿ. ಈಗ ಒಂದಿಷ್ಟು ಕೊಬ್ಬರಿ ಕಟ್ ಮಾಡ್ಕೊಂಡೀನಿ ನೋಡ್ರಿ ನಾನು. ಕೊಬ್ಬರಿ ಕಟ್ ಮಾಡ್ಕೊಂಡಾದ್ಮೇಲೆ ಒಂದು ಎರಡು ಚಮಚದಷ್ಟು ಬಿಳಿ ಎಳ್ಳು ಹಾಕಾಕತ್ತೀನಿ ರೀ ನಾನು. ಬಿಳಿ ಎಳ್ಳು ಹಾಕಿದಾದ್ಮೇಲೆ ಇವ ಎರಡು ಚಮಚದಷ್ಟು ಗುರೆಳ್ಳನ್ನು ಹಾಕಾಕತ್ತೀನಿ ರೀ ನಾನು. ಬಿಳಿ ಎಳ್ಳು ಗುರೆಳ್ಳು ಇತ್ತಪ್ಪ ಅಂದ್ರೆ ಬದ್ನೆಕಾಯಿ ಪಲ್ಯ ಭಾರಿ ಟೇಸ್ಟ್ ಆಗ್ತೈತೆ ರೀ. ಸ್ವಲ್ಪ ಈಗ ಬೆಳ್ಳುಳ್ಳಿ ಹಾಕಾಕತ್ತೀನಿ ರೀ. ಬೆಳ್ಳುಳ್ಳಿ ಹಾಕಿದಾದ್ಮೇಲೆ ಈಗ ಸ್ವಲ್ಪ ಹಸಿ ಎಲ್ಲ ಕಟ್ ಮಾಡಿ ಹಾಕಾಕತ್ತೀನಿ ನೋಡ್ರಿ ನಾನು. ಹಸಿ ಎಲ್ಲ ಬೆಳ್ಳುಳ್ಳಿ, ಗುರೆಳ್ಳು, ಸ್ವಲ್ಪ ಶೇಂಗಾ ಕಾಳು, ಬಿಳಿ ಎಳ್ಳು ಹಾಕಿದೀವಪ್ಪ ಅಂದ್ರೆ ಬದ್ನೆಕಾಯಿ ಪಲ್ಯ ಅಗದಿ ಟೇಸ್ಟ್ ಆಗ್ತೈತೆ ರೀ. ಇದು ಭಾಳ ಚಲೋ ಆಗ್ತೈತೆ ರೀ ಬದ್ನೆಕಾಯಿ ಪಲ್ಯ. ಈಗ ಇದನ್ನೆಲ್ಲ ಮಸಾಲೆ ಹುರ್ಕೊಂಡ್ರಿ ನಾವು. ಇದ್ರಾಗ ಗುರೆಳ್ಳು, ಶೇಂಗಾ ಕಾಳು, ಶೇಂಗಾ ಕಾಳು ಸ್ವಲ್ಪ ಹುರಿದದ್ದು ಅದಾವ್ರವ. ಇವನ್ನೆಲ್ಲ ಮತ್ತೆ ಹೊಳ್ಳಿ ಫ್ರೈ ಮಾಡ್ಕೊಂಡ್ರಿ ನಾವು. ಹಿಂಗೆ ಗುರೆಳ್ಳು ಅದೇ ಬಿಳಿ ಎಳ್ಳು ಅವನ್ನ ಸ್ವಲ್ಪ ಫ್ರೈ ಮಾಡ್ಬೇಕ್ರಿ ನಾವು. ಈಗ ಅದ್ರಾಗ ಒಂದು ಟಮಾಟೆ ಹಣ್ಣು ಕಟ್ ಮಾಡಿ ಹಾಕಾಕತ್ತೀನಿ ನೋಡ್ರಿ ನಾನು. ಟಮಾಟೆ ಹಣ್ಣು ಕಟ್ ಮಾಡಿ ಹಾಕಿದ್ದಾದ್ಮೇಲೆ ಅದನ್ನು ಸ್ವಲ್ಪ ಟಮಾಟೆ ಹಣ್ಣು ಅದ್ರಾಗ ಫ್ರೈ ಮಾಡ್ಕೊಂಡ್ರೆ. ಈಗ ಅದ್ರಾಗನ ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತೀನಿ ರೀ ನಾನು.
ಕೊತ್ತಂಬರಿನ ಅದ್ರಾಗನ ಸ್ವಲ್ಪ ಹುರ್ಕೊಳ್ಳೋಣ್ರಿ. ಅಂದ್ರೆ ಅದ್ರ ಸ್ಮೆಲ್ ಚಲೋ ಬರ್ತೈತೆ ರೀ. ಹೀಗೆಲ್ಲ ನಾವು ಹುರ್ಕೊಂಡ್ವಿ ಅಂದ್ರೆ ಕೊತ್ತಂಬರಿ ಅದು ಹಾಕಿ ಹುರ್ಕೊಂಡ್ವಿ ಅಂದ್ರೆ. ಈಗ ಖಾರ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಖಾರ ಹಾಕಿರಿ. ಖಾರ ಹಾಕಿದಾದ್ಮೇಲೆ ಈಗ ಅರ್ಶಿಣನೂ ಹಾಕಾಕತ್ತೀನಿ ನೋಡಿರಿ. ಈಗ ಅಷ್ಟು ಬದ್ನೆಕಾಯಿಗೆ ಎಷ್ಟು ಉಪ್ಪು ಹಿಡಿತೈತ್ರಲ್ಲ ಅಷ್ಟು ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರಿ. ಅಷ್ಟಾಗಲಿ ಅದನ್ನೆಲ್ಲ ಮಸಾಲೆ ರುಬ್ಕೊಂಡು ಬರ್ಗೊಡ್ದ ಈಗ ಸ್ವಲ್ಪ ಅನ್ನ ಮಾಡ್ಕೊಂಡ್ರಿ ನಾವು. ಈಗ ನಮಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಅಕ್ಕಿ ಹಾಕಿದೇನೆ ರೀ ನಾನು. ಒಂದು ದೀಡ್ ಇದ್ರದಷ್ಟು ಕೊಳವೆ ಅಷ್ಟು ದೀಡ್ ಕೊಳವೆ ಅಕ್ಕಿ ಹಾಕಿ ಅವನ್ನ ಈಗ ಸ್ವಚ್ಛಗೆ ತೊಳೀನ್ರಿ. ಒಂದು ಎರಡು ಸರಿಗೆ ನಾವು ಸ್ವಚ್ಛಗೆ ತೊಳೆದೀವಪ್ಪ ಅಂದ್ರೆ ತೊಳೆದು ಅದಕ್ಕೆ ಎಷ್ಟು ನೀರು ಹತ್ತೈತಲ್ಲ ಹಾಕಿ ಉಪ್ಪು ಹಾಕಿ ಅನ್ನಕ್ಕೆ ಇಡೋಣ್ರಿ. ಏನು ಅನ್ನ ಪಲ್ಯ ಸಾರು ಅಷ್ಟು ಅಂದ್ರೆ ಜಲ್ದಿ ಆಗ್ತೈತೆ ರೀ, ಏನು ಲೇಟ್ ಅಂತ ಏನು ಆಗಂಗಿಲ್ಲ. ಈಗ ಕುಕ್ಕರ್ ಇಟ್ಕೊಡ್ದ ಅನ್ನಕ್ಕೆ ಇಡ್ಕೊಡ್ದ ಈಗ ಮಸಾಲೆ ರೆಡಿ ಆತ್ರಿ. ಮಸಾಲೆನೂ ರೆಡಿ ಮಾಡ್ಕೊಂಬಂದೀನಿ ನೋಡ್ರಿ ಈಗ. ಈಗ ಮಸಾಲೆ ಅದನ್ನೆಲ್ಲ ರೀ ಈಗ ಬದ್ನೆಕಾಯಿದಾಗ ಎಲ್ಲ ತುಂಬ್ಕೊಂಡ್ರೆ ಅದನ್ನು ಪೂರ್ತಿ ಒಳಗೆ ಹೋಗ್ಬೇಕ್ರಿ. ಹಂಗೆ ಸ್ವಲ್ಪ ಬದ್ನೆಕಾಯಿದಾಗ ತುಂಬಿ ಮತ್ತು ರಿಕ್ಕಾಗೆ ಮಾಡಿ ಇಡಬೇಕು ರೀ. ಅಷ್ಟು ಬದ್ನೆಕಾಯಿನೂ ಈಗ ಎಲ್ಲ ಮಸಾಲೆ ತುಂಬ್ಕೊಂಡೀನಿ ನೋಡಿರಿ. ಉಳ್ದದ ಮಸಾಲೆ ಅದ್ರಾಗ ಇರಲಿ. ಈಗ ಬದ್ನೆಕಾಯಿ ಒಗ್ಗರಣೆ ಕೊಡೋಣ್ರಿ ನಾವು. ಈಗ ಒಂದು ಬಾಣಲೆ ಕಾಯಕ್ಕೆ ಇಟ್ಟಿದ್ದೆ ರೀ, ಅದ್ರಾಗ ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ ನೋಡಿರಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿರಿ. ಈ ಬದ್ನೆಕಾಯಿ ಎಣ್ಣೆಗಾಯಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ರೀ. ಸ್ವಲ್ಪ ಈಗ ಉಳ್ಳಾಗಡ್ಡಿ ಕರಿಬೇವನ್ನ ಹಾಕಿ ಎಣ್ಣೆಗನ ಫ್ರೈ ಮಾಡೋಣ್ರಿ. ಫ್ರೈ ಮಾಡಿದಾದ್ಮೇಲೆ ಈಗೇನು ಮಸಾಲೆ ಮೊದಲು ಅಷ್ಟು ಏನು ಉಳ್ದಿತ್ತಲ್ಲ ಆ ಮಸಾಲೆ ಈಗ ಅದ್ರಾಗ ಎಣ್ಣೆಗ ಹಾಕಿ ಫ್ರೈ ಮಾಡ್ಕೊಂಡ್ರಿ. ಮತ್ತು ನಾವೆಲ್ಲ ಹುರ್ಕೊಂಡದ್ದು ಐತೆ, ಏನು ಭಾಳ ತನಕ ಏನು ನಾವು ಫ್ರೈ ಮಾಡೋದೇನು ಅವಶ್ಯಕತೆ ಇಲ್ಲ. ಅದು ಸ್ವಲ್ಪ ಹಿಂಗೆ ಮ್ಯಾಲೆ ಎಣ್ಣೆ ಬಿಡು ಮಟ್ಟ ರೀ ಸ್ವಲ್ಪ ಫ್ರೈ ಮಾಡ್ಕ್ಯಾರ. ಈಗೇನು ಬದ್ನೆಕಾಯಿಗೆ ನಾವೆಲ್ಲ ಮಸಾಲೆ ತುಂಬಿದ್ದೀವಲ್ಲ ಅವನ್ನೆಲ್ಲ ಬದ್ನೆಕಾಯಿ ಈಗ ಅದು ಮಸಾಲೆ ಒಳಗೆ ಹಾಕೊಂಡ್ರಿ. ಎಲ್ಲ ಹಾಕಿದ ಆತಲ್ಲ, ಹಾಕಿದಾದ್ಮೇಲೆ ಈಗ ನಾವು ಎಣ್ಣೆಯಾಗನ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ಅದನ್ನು. ಅಷ್ಟು ನೀರು ಹಾಕ್ಬಾರ್ದ್ರಿ. ಈಗ ಒಂದು ಐದು ನಿಮಿಷ ಸ್ವಲ್ಪ ಹಿಂಗೆ ನಾವು ಕೈ ಆಡಿಸ್ಕೊತ ಇದ್ದಕ್ಕೆ ಎಣ್ಣೆಯಾಗ ಸ್ವಲ್ಪ ಫ್ರೈ ಮಾಡೋಣ್ರಿ. ಮತ್ತು ಮುಚ್ಚಳ ಮುಚ್ಚಿಟ್ಟೇನು ನೋಡ್ರಿ ನಾನು, ಇನ್ನೂ ನೀರು ಹಾಕೇ ಇಲ್ಲ. ಸ್ವಲ್ಪ ನೋಡಿರಿ ಸ್ವಲ್ಪ ಬೆಂದಂಗೆ ಆಗಿದಾವೆ. ಈಗ ಅದು ಮಿಕ್ಸಿಗೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ನೀರು ಹಾಕೊಂಡ್ರೆ ಬದ್ನೆಕಾಯಿಗೆ. ಈಗ ಬೇಳೆ ಸಾರು ಅಂತೇಳಿ ಮಾಡಾಕಂತೇಳಿ ಅಷ್ಟು ಸಿಂಪಲ್ಲಾಗಿ ಸಾರು ಮಾಡ್ಕೊಂಡ್ರಿ ನಾವು. ಈಗ ಬೇಳೆ ಕುದಿ ಹಾಕಾಕತ್ತೀನಿ ನೋಡಿರಿ. ಈಗ ಬ್ಯಾಳೆ ಕುದಿ ಕುಡ್ದ ಈಗ ಬದ್ನೆಕಾಯಿ ಪಲ್ಯನೂ ರೆಡಿ ಆಗಿರ್ತೈತೆ ರೀ ಅದು. ಈಗ ನೀರು ಹಾಕಿದಾದ್ಮೇಲೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿ ಮತ್ತು ಬಾಯಿ ಮುಚ್ಚಿ ಮುಚ್ಚಿ ಕುದ್ಸಾಕಿಟ್ಟೀನಿ ರೀ ನಾನು. ಈಗ ಬ್ಯಾಳೆನೂ ಕುದ್ದಾವ ನೋಡಿರಿ. ಅದನ್ನ ಸ್ವಲ್ಪ ಮ್ಯಾಶ್ ಮಾಡ್ಕೊಂಡು ಈಗ ಒಗ್ಗರಣೆ ಅಂತ ಹಾಕಿಬಿಡೋಣ್ರಿ ಸಾರು.
ಹಾಕಿ ಸ್ವಲ್ಪ ಈಗ ಎಮ್ ಟಿ ಆರ್ ಮಸಾಲೆ ಹಾಕಾಕತ್ತೇನೆ ನೋಡ್ರಿ ನಾನು, ಒಂದು ಸ್ಪೂನದಷ್ಟು. ಹಾಕಿದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿ ಬಂದಿಂದ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಯಾರ ಇಳಿಸ್ಬಿಟ್ರೆ ಸಾರನ್ನು ರೆಡಿ ಆತ್ರಿ. ಈಗ ಆ ಕಡೆ ಬದ್ನೆಕಾಯಿ ಪಲ್ಯನೂ ರೆಡಿ ಆಗೈತೆ ರೀ. ಈಗ ಈಗ ಬಿಸಿ ಬಿಸಿ ಅನ್ನನೂ ರೆಡಿ ಆಗೈತೆ ನೋಡ್ರಿ. ಈಗ ಈಗ ಬದ್ನೆಕಾಯಿ ಪಲ್ಯ ಏನು ನಾವು ಸಣ್ಣ ಗ್ಯಾಸ್ ಮೇಲೆ ಇಟ್ಟಿದ್ವಲ್ಲ, ಈಗ ನೋಡಿರಿ ಬದ್ನೆಕಾಯಿ ಪಲ್ಯ ಪೂರ್ತಿ ರೆಡಿ ಆಗೈತೆ ರೀ. ಈಗ ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಈಗ ನಾವು ಊಟಕ್ಕೆ ತಾಟ್ ಹಚ್ಕೊಳ್ಳೋಣ್ರಿ. ಈಗ ಈಗ ನೋಡಿರಿ ತಾಟ್ ಹಚ್ಚಾಕತ್ತೀನಿ. ಫಸ್ಟಿಗೆ ಅನ್ನ ನೀಡಾಕತ್ತೀನಿ ನೋಡಿರಿ. ಯಾಕಂದ್ರೆ ಇವತ್ತು ರೊಟ್ಟಿ ಮುಂಜಾನೆ ಅದಾವೆ ರೀ, ಅದಕ್ಕೆ ರೊಟ್ಟಿ ಏನು ಮಾಡಲಿಲ್ಲ. ಈಗ ಅನ್ನ ನೀಡಾಕತ್ತೀನಿ ನೋಡಿರಿ. ಯಾರು ಬೇಕಾದವ್ರ ಮುಂಜಾನೆ ರೊಟ್ಟಿ ಅದಾವಲ್ಲ, ತಂಗಳು ರೊಟ್ಟಿ ಅಂತೀವಿ ನಾವು, ತಂಗಳು ರೊಟ್ಟಿ ಒಂದೊಂದು ರೊಟ್ಟಿ ತಿಂದು ಮ್ಯಾಲೆ ಅನ್ನ ಊಟ ಮಾಡಿದ್ರೆ ಮುಗಿದು ಹೋಗ್ತೈತೆ ರೀ. ಈಗ ಅಷ್ಟು ಸಿಂಪಲ್ಲಾಗಿ ಸಾರು ಮಾಡಿದ್ದಿರಲ್ಲ, ಈಗ ಸಾರು ರೆಡಿ ಐತೆ ನೋಡಿರಿ. ಸಾರು ನೀಡಾಕತ್ತೇನೆ. ಈಗ ಒಂದೊಂದು ಹೋಳು ಬದ್ನೆಕಾಯಿ ಪಲ್ಯ ಹಚ್ಚಿದ್ವಪ್ಪ ಅಂದ್ರೆ ಎಲ್ಲ ನಮ್ಮ ಊಟದ ತಾಟ್ ರೆಡಿ ಆಯ್ತು ನೋಡಿರಿ. ತಂಗಳು ರೊಟ್ಟಿ ಅದಾವ ಅಂತ ಹೇಳಿಲ್ಲ, ರೊಟ್ಟಿನೂ ಬೇಕಾದ್ರೆ ಒಂದು ರೊಟ್ಟಿ ತಿಂತಾರೆ. ಬರ್ರಿ ನೀವು ಊಟ ಮಾಡಂಕರ. ನಮ್ಮ ಊಟ ಹೆಂಗಾಗಿತ್ತು ಇವತ್ತಿನ ಊಟ ಅಂಥೇಳಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.